ಅದು ಭಾಳ ದಿನಗಳಿಂದ ಹುಕ್ಕೇರಿ ತಾಲೂಕಿನ ಬೇಡಿಕೆ ಆಗಿತ್ತು. ಅದು ಇವತ್ತು ಈಡೇರಿಸ್ತಾ ಇದ್ದೇವೆ. ಹುಕ್ಕೇರಿ ನಗರದ ಮಧ್ಯಭಾಗದಲ್ಲಿ ಒಂದು ಅಂಬೇಡ್ಕರ್ ಅವರ ಒಂದು ಸಂಕೇತ ಉಳಿಬೇಕು, ಅವ್ರ ಪುತ್ಥಳಿ ಅನಾವರಣ ಆಗ್ಬೇಕಂತ ಬಹುದಿನಗಳ ಅಂಬೇಡ್ಕರ್ ಅಭಿಮಾನಿಗಳ ಆಸೆ ಆಗಿತ್ತು. ಇವತ್ತೆಲ್ಲರ ಸಹಕಾರದಿಂದ ನೆರವೇರ್ತಾ ಇದೆ. ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಮಹದೇವಪ್ಪನವರು ಬಂದಿದ್ದಾರೆ, ನಾವು ಇದ್ದೀವಿ, ಸ್ಥಳೀಯ ಶಾಸಕರಿದ್ದಾರೆ. ಸೊ ಒಟ್ಟಾಗಿ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿ ಬಹುದಿನಗಳ ಬೇಡಿಕೆನ ಈಡೇರಿಸುವಂಥ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ. ನೋಡಿ, ಅವ್ನು ಮಾಡಿದ್ರೆ ನನಗೆ ಗೊತ್ತಿಲ್ಲ, ಅದೇ ಹೇಳಿದಲ್ಲ, ಅದು ನಡೆದ್ರೆ ನನಗೆ ಗೊತ್ತಿಲ್ಲ. ನಮ್ಮ ವ್ಯಾಪ್ತಿಯಲ್ಲಿ ಯಾವುದೇ ಚರ್ಚೆ ಆಗಲಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡಿ, ಬೆಂಗಳೂರಿಗೆ ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ಪಡಿತೀವಿ, ನಂತರ ಬೇಕಾದ್ರೆ ಅದ್ರ ಬಗ್ಗೆ ಹೆಚ್ಚಿಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಅಧಿಕಾರ ತರೋದು ಎಲ್ಲರ ಜವಾಬ್ದಾರಿ, ಸಿಎಂ ಕ್ಲೇಮ್ ಮಾಡೋದು ಎಲ್ಲರ ಜವಾಬ್ದಾರಿ. ನಾವು ಕ್ಲೇಮ್ ಮಾಡ್ತೀವಿ ಅಂತೇಳಿ ಅಭ್ಯರ್ಥಿ ಅಂತ ಹೇಳಿದ್ವಿ, ಸಿಎಂ ಆಗ್ತೀವಿ ಅಂತ ಹೇಳಿಲ್ಲ. ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ವಿ ಅಷ್ಟೇ. ಅದನ್ನು ಮಾಡುವಂಥ ಬಿಡುವಂಥದ್ದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಸರ್ಕಾರವನ್ನು ತರಲಿಕ್ಕೆ ಎಲ್ಲರದ್ದು ಪಾತ್ರ ಇದ್ದೇ ಇದೆ. ಅದ್ರಲ್ಲಿ ನಾನು ಕೂಡ ಒಬ್ಬ ಭಾಗಿದಾರಿ, ಪಾಲ್ದಾರ ಅಷ್ಟೇ.